ಏನೇ ನೀನು ಸುಮ್ಮನಿರು ಸುಮ್ಮನಿರು ಅಂದಂಗೆಲ್ಲ ಜಾಸ್ತಿ ಮಾಡ್ತಾ ಇದೆಯಾ? ಏನು ನೀನು? ಏನೇ ನೀನ್ ಜಾಸ್ತಿ ಮಾಡ್ತಾ ಇರೋದು ಏನು ಇವಾಗ? ಏನೇ ಅವಾಗಿಂದ ಸುಮ್ಮನಿರು ಸುಮ್ಮನಿರು ಅಂತ ನಾನು ಹೇಳ್ತಾ ಇದ್ದ ತಾನೆ, ಅವರೇ ಸರ್ ಬಂದು ಹೇಳೋಗಿದಾರೆ ತಾನೆ. ಸುಮ್ಮನಿರು ಅಂತಂದ್ರೆ ನಾನು ದೊಡ್ಡಿದ್ದು ದೊಡ್ಡಿದು ಅಂತಂದ್ರೆ ನಿನ್ ನಿಂದಿದ್ರೆ ನಿನ್ನ ಸೌಕರ್ಯ ಇದ್ರೆ ನಿನ್ನ ಹತ್ರ ಇರಲಿ, ನನಗೆ ಬರೋ ಭಾಗ್ಯವೇನಿಲ್ಲ. ನಿನ್ನ ಹತ್ರ ಇದ್ರೆ ನೀನು ಇಟ್ಕೋ, ನಿನ್ನ ಹತ್ರ ಇದ್ರೆ ನೀನು ಇಟ್ಕೊಳ್ಳೆ. ಹ್ಞೂ, ನನಗೆ ಹೇಳ್ಕೊಟ್ಟು ನಾನು ಇವತ್ತು ಹಾಳು ಮಾಡ್ದಲ್ಲ, ನಿನ್ನಿಂದಲೇ ನಾನು ಹಿಂಗಾಗಿದ್ದು, ನಿನ್ನಿಂದಲೇ ಆಗಿದ್ದು. ನಾನು ನಿನ್ನ ಮಾತು ಕೇಳಬಾರ್ದಾಗಿತ್ತು, ಇವತ್ತು ಕೇಳಿದ್ದೀನಿ. ಹ್ಞೂ, ನನ್ನ ನಿನ್ನ ನನ್ನ ಕಾಲು ಹಿಡ್ಕೊಂಡು ಕ್ಷಮೆ ಕೇಳು ಅಂತಂದ್ರೆ ನಿನ್ನ ಯಾಕೆ ಕ್ಷಮೆ ಕೇಳೋಣ ನಾನು? ಹಾಂ, ನಾನು ನಿನ್ನ ಯಾಕೆ ಕ್ಷಮೆ ಕೇಳೋಣ? ನೆಕ್ಕ ಕೇಳಿದೆ ನನ್ನ ಹೆಸ್ರು? ನೀನು ನೆಕ್ಕ ಕೇಳ್ದೇನಿ? ಹಾಂ, ನನ್ನ ಹೆಸ್ರು ಯಾಕೆ ಕೇಳಬೇಕಾಗಿತ್ತು ನೀನು? ಹಾಂ, ನೆಕ್ಕ ಕೇಳಿದ್ದೆ ನನ್ನ ಹೆಸ್ರು ಯಾಕೆ ಕೇಳಿದ್ದೆ ಹೇಳು? ನೀನೇ ನೆಕ್ಕೋಗು. ಹ್ಞೂ, ನನ್ನ ಹೇಳ್ತಾಳೆ ನೆಕ್ಕಕ್ಕೆ ಅಂತ. ಏ ಸರಿಯಾಗಿ ಮಾತಾಡೋದ್ಕಲ್ಲ, ಏನು ಹಂಗೆ ಮಾತಾಡ್ತಾ ಇದೆಯಾ? ನೆಕ್ಕಕ್ಕೆ ಪಕ್ಕಕ್ಕಂತ ಮಾತಾಡಿ ನೋಡಿ ಸರಿಯಾಗೋದಿಲ್ಲ. ಹ್ಞೂ, ಹೋಗಿ ನೀನೇ ನೆಕ್ಕೋಗು, ಹೋಗು ಹೋಗೆ, ನೀನೇ ನೆಕ್ಕೋಗು. ನಜ್ಜಿ ನನ್ನ ನೆಕ್ಕೋಗು ಅಂತ ಹೇಳ್ತಾ ಇದೀಯಾ? ಏನಿಲ್ಲ ನೋಡು, ಬಿಡೆ. ಓ ನನ್ನ ಐತಿಯಾ? ನಾನು ಬಗ್ಗ ಅಂತ ಹೇಳಲ್ಲ, ಬಿಡೆ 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 ನೋಡು. ಓ ನನ್ನೆಲ್ಲ ಹಾಳು ಮಾಡಿ ಬೆಂಕಿ ಇಕ್ಕಿದ್ಲು. ಥೂ, ನನ್ನ ಜೀವನನೇ ಹಾಳು ಮಾಡಿದ್ಲು. ನಿನ್ನಿಂದ ನಾನು ಎಲ್ಲರನ್ನೂ ಕಳ್ಕೊಂಡು ಬೀದಿ ಬರಂಗಾಯ್ತಲ್ಲೇ. ನಿನ್ನಿಂದ ನಾನು ಹಾಳಾಗೋದೆ, ನಿನ್ನಿಂದ ಹಾಳಾಗೋದೆ ಕಣೆ, ನಾನು ಹಾಳಾಗೋದೆ, ಹಾಳಾಗೋದೆ ಕಣೆ. ಓ ನಾನೇನಿಲ್ಲ, ನಾನು ಹೊಡಿತೀನಿ, ನಾನು ಹೊಡಿತೀನಿ ಕಣೆ, ನಾನು ಹೊಡಿತೀನಿ. ಬಿಟ್ರೆ ಸರಿ ನೋಡು, ಬಿಡೆ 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 ಬಿಡೆ, ನಾನು ಬಿಡಲ್ ಕಣೆ. ಯಾಕೆ? ಓ ಏನು ಇವಳೇನು ದೊಡ್ಡಿದು ಅಮ್ಮಂಗೆ ನನ್ನ ಹೆಸ್ರು ಯಾಕೆ ಕೇಳಿದೆ ಅಂತ ಹೇಳ್ತಾಳೆ, ನನ್ನ ಹೆಸ್ರು ಯಾಕೆ ಕೇಳಿದೆ ಅಂತ. ಹ್ಞೂ, ಕಳ್ಳಿ ಹೋಗಿ ಕಳ್ತನ ಮಾಡಬೇಕಾಗಿತ್ತು, ನನ್ಗೆ ಹೇಳ್ಕೊಟ್ಲು, ನನ್ನ ಜೀವನನೇ ಹಾಳು ಮಾಡಿದ್ಲು. ಹ್ಞೂ, ನಾನು ಹೋಗ್ತಿರ್ಲಿಲ್ಲಪ್ಪ, ನಾನು ಕಳ್ತನ ಅಂಥದ್ದು ಇಂಥದ್ದು ಎಂದು ಮಾಡ್ತಿರ್ಲಿಲ್ಲ. ಇವಳಿಂದಲೇ ಹಿಂಗೆ ಮಾಡೋದು ಕಲ್ಕೊಂಡಿದ್ದು ನಾನು. ಸಿಗೆ ಬಿದ್ದು ಇವತ್ತು ಎಷ್ಟು ಅನುಭವಿಸ್ತಾ ಇದ್ದೀನಿ. ಥೂ, ಯಾಕಾದ್ರೂ ನಿನ್ನ ಮಾತು ಕೇಳಿದ್ನಿ ದರಿದ್ರದವಳೆ, ನಿನ್ನ ಮಾತು ನಿನ್ನ ಮಾತು ಯಾಕಾದ್ರೂ ಕೇಳಿದ್ನೋ ಅನ್ನಿಸ್ತೈತೆ. ಥೂ, ಹಾಳಾಗೋಗ. ಹ್ಞೂ, ನೀನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ ಕಣೆ, ಹಾಳಾಗಿ ಹೋಗ್ತೀಯ, ನೀನು ಉದ್ಧಾರ ಆಗಲ್ಲ. ಹ್ಞೂ, ಒಬ್ರು ಮನೆ ಹಾಳು ಮಾಡ್ದಾರ ಪಾಪ ಗೊಂಬೆಲೆ ಆಂಟಿ ಎಷ್ಟು ಒಳ್ಳೇದು, ಗೊಂಬೆಲೆ ಆಂಟಿ ಏನಿ ಒಳ್ಳೇರು. ಹ್ಞೂ, ಅವಳು ಡಾಕ್ಟ್ರು ಓದ್ ಓದ್ತಿರತ್ತೆ, ನಿನ್ಗೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚಿಗೆ ಮಾಡ್ತಾ ಇದೀಯಾ, ಹೊಟ್ಟೆ ಕಿಚ್ಚು ಮತ್ತೆ ಕೋಳಿ ನೀನು. ಹ್ಞೂ, ಹೊಟ್ಟೆ ಕಿಚ್ಚು ನೋಡು, ಒಂದಲ್ಲ ಒಂದಿನ ನೀನು ನಿಮ್ಮಮ್ಮ ಹಾಳಾಗಿ ಹೋಗ್ತೀರಾ. ಹ್ಞೂ, ನಿಧಿ ಸಿಕ್ಕಿರೋ ವಿಷಯ ಇವಾಗ ಪೊಲೀಸ್ನರಿಗೆ ಗೊತ್ತಾಗೈತೆ, ಹಳ್ಳ ಎಳ್ಕೊಂಬತ್ತಾರೆ, ನಿಮ್ಗೆ ಯಾಕೆ ಇಲ್ದಂಗೆ ಆಗುತ್ತೆ. ಬೀದೆ ನಿಂತ್ಕೊಂಡು ಭಿಕ್ಷೆ ಬೇಡಬೇಕು ನೀವು, ಹಂಗಾಗುತ್ತೆ ನೋಡ್ತಾ ಇರು. ಬೀದೆ ನಿಂತ್ಕೊಂಡು ಅಮ್ಮ ತಾಯಿ ಭಿಕ್ಷೆ ಹಾಕ್ರವ, ಅಮ್ಮ ತಾಯಿ ಭಿಕ್ಷೆ ಹಾಕ್ರವ ಅನ್ಬೇಕು. ಹ್ಞೂ, ನೋಡು ಅಂತ ಪರಿಸ್ಥಿತಿ ಬಂದೇ ಬರುತ್ತೆ ನಿನಗೆ. ನಮ್ಗೇನಂಥದ್ದು ಬರಲ್ಲ ಕಣೆ, ನಿನಗೆ ಬರುತ್ತೆ. ಹ್ಞೂ, ನೀನು ಭಿಕ್ಷೆ ಬೇಡ್ತಿದ್ದಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ, ನನ್ನ ಗಂಡಿಲ್ಲ, ನನ್ನ ಗಂಡ ಬಿಟ್ಟೋಗ್ಯವನೇ ಅಂತ ಹೇಳಿ ನೀನು ಭಿಕ್ಷೆ ಬೇಳ್ತಿದ್ದಲ್ಲೇ, ಅದಕ್ಕೆ ಕಣೆ ಹೇಳಿದ್ದು ಕಳ್ತನ ಮಾಡೋಗು ಅಂತ. ಹ್ಞೂ, ಯಾರು ಇಲ್ಲ ನನಗೆ ಭಿಕ್ಷೆ ಹಾಕಾರು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಹ್ಞೂ ಹೋಗಿ ಕಳ್ತನ ಮಾಡು ಅಂತ ನೀನು ಭಿಕ್ಷೆ ಬೇಡ ಬಿಟ್ಟಿರಾಳು. ನಾವೇ ಅದಕ್ಕೆ ಭಿಕ್ಷೆ ಬೇಡಣ. ಏಯ್ ನೋಡು, ಹ್ಞೂ ನಮ್ಗಿರಡು, ನಮಗೆ ಭಿಕ್ಷೆ ಬೇಡ ಅಂತದ್ ನಮ್ಗೇನು ಬಂದೈತಿ? ಏ ಇವತ್ತು ನಾ ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತೀವಿ ಅಂತಂದ್ರಾಗ ನಾವು ಯಾಕೆ ಭಿಕ್ಷೆ ಬೇಡಣ, ನಾವು ಯಾಕೆ ಭಿಕ್ಷೆ ಬೇಡಣ?
ನೋಡು, ನನ್ನ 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 ಬಗ್ಗೆ ಏನಾದರೂ ಮಾತಾಡಿದ್ಯಾ ಅಂದ್ರೆ ಬಿಡೆ ಬಿಡೆ ನೋಡು, ಜಾಸ್ತಿ ಮಾಡಿದ್ಯಾ ಅಂತಂದ್ರೆ ಸರಿ ಆಗೋದಿಲ್ಲ ನೋಡು. ಬಿಡೆ ಬಿಡೆ ಬಿಡಲೆ ಬಿಡೆ ನೋಡು. ನಾನು ಸುಮ್ಮನೆ ಬಿಡ ಅಂತವಳಲ್ಲ. ಇನ್ನು ನಂದೇನಿದ್ರಾಗ ಏನೂ ತಪ್ಪಿಲ್ಲ, ನಿಂದೆ ತಪ್ಪಿರೋದು. ನಿಂದೆ ತಪ್ಪಿಕೆ ನೀನು ನನ್ನ ಮೇಲೆ ಜೋರು ಮಾಡ್ತೀಯ ದರಿದ್ರದವಳೆ. ಹ್ಞೂ, ನೀನು ದರಿದ್ರದವಳು, ನಾನು ದರಿದ್ರದವಳಲ್ಲ. ಹ್ಞೂ, ನಾನು ಯಾಕೆ ದರಿದ್ರದವಳಾಗನ? ನೀನು ದರಿದ್ರದವಳು, ದರಿದ್ರದವಳು ನೀನು. ಹ್ಞೂ, ಅದಕ್ಕೆ ಮತ್ತೆ ಎಲ್ಲರನ್ನೂ ದೂರ ಮಾಡ್ಕೊಂಡು ಬಂದಿರೋದು ನಾನು. ಎಲ್ಲರ ಪ್ರೀತಿ ಗಳಿಸಿದ್ದೀನಿ. ಹ್ಞೂ, ನಮ್ಮ ಮನೆಯಾಗೆ ಎಲ್ಲರ ಪ್ರೀತಿ ಗಳಿಸಿದ್ದೀನಿ. ಮನೆಯಾಗೆ ಎಲ್ಲ ನೀನು ಬೈಕ್ ಅಂತ ಅದು ಹೆಂಗೆ ಅಂತ ಗೊತ್ತೈತೆ. ಸುಮ್ಮನೆ ಇರು. ಹ್ಞೂ, ಏನಲ್ಲಿ ಪಂಕಲ್ ಹೊಡಿಬೇಡ ನೀನು ಕಣೆ. ಓ, ಎಲ್ಲ ಸುಳ್ಳು ಹೇಳೋದು, ಸುಳ್ಳು ಬುರ್ಕಿ, ಸುಳ್ಳು ಬುರ್ಕಿ ನೀನು, ಸುಳ್ಳು ಬುರ್ಕಿ, ಸುಳ್ಳಿ ಸುಳ್ಳಿ ನೀನು. ನೀನು ಅಷ್ಟೇ ಕಣೆ, ನೀನು ಸುಳ್ಳಿನಿ. ಹ್ಞೂ, ನೀನು ಎಷ್ಟು ಸುಳ್ಳು ಹೇಳ್ತೀಯ ಎಂಬುದು ಗೊತ್ತು. ನಿನ್ನ ನಿನ್ನೇನು ನಾನೇನೇನು ಇವತ್ತು ಕೇಳ್ಕೋಬೇಕಾಗಿಲ್ಲ. ಬಿಡೇ ಬಿಡೇ. ಏಯ್, ಏನಾಯ್ತು? ಬಿಡೆ ಸರ್, ಇವ್ರನ್ನ ಬೇರೆ ಬೇರೆ ಹಾಕಿ. ಒಂದೇ ಇದ್ರಲ್ಲಿ ಇದ್ರಲ್ಲಿ ಜಗಳ ಮಾಡ್ಕೊಂತಾರೆ. ಇವಾಗ ನೋಡು ಜಗಳ ಮಾಡ್ಕೊಂತ ಇರೋದ. ಒಬ್ರಿಗೊಬ್ರು ಮಾತು ಕೇಳ್ಬಿಟ್ಟು ಈ ಥರ ಕಳ್ತನ ಮಾಡ್ಬಿಟ್ಟು ಇವಾಗ ನೋಡಿ ಹೆಂಗೆ ಜಗಳ ಆಡ್ತಾ ಇದ್ರೆ. ಬಿಡಮ್ಮ ಬಿಡೆ. ನೋಡ್ರಿ, ಇವಳು ನನ್ ಸುಮ್ಮನೆ ಕುಕ್ಕಣಂಗಿಲ್ಲ, ಇವಳೇ ಮಾತಾಡ್ತಾಳೆ. ಇವಳು ನನ್ನ ಹೆಸರು ಯಾಕೆ ಹೇಳ್ದೆ ಅಂತೇಳಿ ನನ್ ಕೂಡ ಜಗಳಕ್ಕೆ ಬರ್ತಾಳೆ. ಪೊಲೀಸ್ನವ್ರ ತಾಗೆ ನನ್ನ ಹೆಸರು ಯಾಕೆ ಹೇಳ್ದೆ, ಶಿವಾನಿ ಹೇಳ್ಕೊಟ್ಲು ಅಂತೇಳಿ, ನೀನು ಯಾಕೆ ಹೇಳ್ದೆ ಅಂತೇಳಿ ನನ್ನ ಮೇಲೆ ಗುದ್ದಾಟಕ್ಕೆ ಬರ್ತಾಳೆ. ನೋಡ್ರಿ ಮೇಡಮ್ ಅವರೇ, ನಾನು ಸುಮ್ಮ ಕುಕ್ಕಣಂಗಿಲ್ಲ, ನಾ ಇವಳೇ ಮಾತಾಡ್ತಾಳೆ, ನಾನು ಸುಮ್ಮ ಕುಕ್ಕಂತೀನಿ. ಬರ ಈ ಕಡೆ, ಬರ ಬರ ಈ ಕಡೆ ಬಾ, ಈ ಕಡೆ ಬಾ ಸರ್. ಇವರು ಸರ್, ಇವರು ಬೇರೆ ಬೇರೆ ಹಾಕ್ರಿ ಸರ್, ಬೇರೆ ಬೇರೆ ಇರ್ಬೇಕು ಇವರು. ಹ್ಮ್, ಈ ಕಡೆ ಬಾರೆ ಬಾರೆ ಈ ಕಡೆ. ಗೊತ್ತಾಗಲ್ವಾ? ಏನ್ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಂಡಿದ್ದೀರಾ ನೀವು ಇದನ್ನ? ಸ್ಟೇಷನ್ ಇದು, ಏನ್ ಮಾರ್ಕೆಟ್ ಅಲ್ಲ. ಮಾರ್ಕೆಟಲ್ಲಿ ಜಗಳ ಆಡೋ ಥರ ಆಡ್ತಾ ಇದ್ದೀರಲ್ಲ, ಏನ್ ಅನ್ಕೊಂಡಿದ್ದೀರಾ ನೀವು? ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಮಾಡೋದ್ ಮಾಡ್ಕೊಬಿಟ್ಟು ಇವಾಗ ಜಗಳ ಆಡ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮ್ಗೆ ಸ್ವಲ್ಪನಾದ್ರೂ? ಮಾಡೋದ್ ನೋಡಿ ಹೆಂಗ್ ಮಾಡ್ತಾ ಇದಾರೆ. ಥೂ.
ಅವಾಗಲೇ ಜಗಳ ಆಡ್ತಾ ಇದ್ರು. ಜಗಳ ಆಡಬೇಡಿ ಅಂತ ಹೇಳಿ ಹೇಳೋಗಿದ್ದೀನಿ, ಮತ್ತೆ ಜಗಳ ಆಡ್ತಾ ಇದ್ದಾರೆ. ಅಲ್ಲ, ನಿಮ್ಗೇನು ಅನ್ಸಲ್ಲಮ್ಮ? ಒಂದ್ಸತಿ ಹೇಳಿದ್ದು ಅರ್ಥ ಆಗಲ್ವಾ? ಏನು ಜಾತ್ರೆ ಮಾಡ್ಕೊಂಡಿದ್ದೀರಾ, ಏನು ಮಾರ್ಕೆಟ್ ಮಾಡ್ಕೊಂಡಿದ್ದೀರಾ ಇದನ್ನ? ಇದು ಸ್ಟೇಷನ್ ಅಮ್ಮ. ಸ್ಟೇಷನಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕು ನೀವು. ಏನು ಜಗಳ ಮಾಡ್ತಾ ಇದ್ರಲ್ಲ ಅಲ್ಲಿ? ಎಲ್ಲೂ ಖಾಲಿಲ್ಲ ಮೇಡಮ್, ಆ ಕಡೆ ಸ್ವಲ್ಪ ಇದಾಗ್ಬಿಟ್ಟಿದೆ ಅಲ್ಲಿ, ಮ್, ಸ್ವಲ್ಪ ರಿಪೇರಿ ಇದೆ, ರಿಪೇರಿ ಮಾಡ್ತಾ ಇದ್ದಾರೆ ಇಲ್ಲೇ. ಅದಕ್ಕೆ ಸ್ವಲ್ಪ ಹೊತ್ತು ಇವತ್ತೊಂದು ಒಂದು ಅವರ್ ಇನ್ನೊಂದು ಅವರ್ ಇದ್ಬಿಟ್ರೆ ಅಲ್ಲೆಲ್ಲ ರಿಪೇರಿ ಆಗುತ್ತೆ. ಅದೆಲ್ಲನ ಗೇಟೆಲ್ಲ ಹೋಗ್ಬಿಟ್ಟಿತ್ತು, ಬೀಗ ಹಾಕೋದೆಲ್ಲನ ಅದಕ್ಕೆ ರೆಡಿ ಮಾಡಿಸ್ತಾ ಇದ್ದಾರೆ. ಹ್ಞೂ, ಒಂದು ಒನ್ ಅವರ್ ಸುಮ್ಮನೆ ಕೂತ್ಕೊಳ್ಳೋಕೆ ಹೇಳಿ ಇವ್ರಿಗೆ.
ನಾವ ಸುಮ್ಮನೆ ಕುತ್ಕೊಂಡ್ರೆ ಸರಿ ನೋಡಿ. ಜಗಳ ಗಿಗಳ ಆಡೋದು ಹಿಂಗೆಲ್ಲ ಮಾಡಿದ್ರೆ ಅಂತಂದ್ರೆ ನಾನು ಏನಿಲ್ಲ ನಿಮ್ಮಿಬ್ರಿಗೂ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಕುಕ್ಕರ್ಸ್ಕೊ, ನಿನ್ನ ಪಾಡಿಗೆ ನೀನು ಕುಕ್ಕರ್ಸ್ಕೊ. ಯಾವಳನ ಬಾಳ ಬಿಚ್ಚಿದ್ದೀರ ಅಂತಂದ್ರೆ ನೋಡು, ಬಾಲ ಕಟ್ ಮಾಡ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ಕೂತ್ಕೋಬೇಕು. ಯಾವಳನ ಮಾತಾಡ್ಬಿಟ್ಟಿದ್ದೀರಾ ಅಂದ್ರೆ ನೋಡು ಪ್ಲಾಸ್ಟರ್ ಹಾಕ್ಬಿಡ್ತೀನಿ. ಪ್ಲಾಸ್ಟರ್ ತರೋಗ್ರಿ ಸರ್, ಇಲ್ಲಿ ಹೇಳ್ತೀನಿ. ಯಾವಳ ಮಾತಾಡೋ ಹಾಗಿಲ್ಲ. ನೀನು ಆಟ ಆಡ್ತಾ ಇದ್ದೀರಾ, ಏನು ಮಾರ್ಕೆಟ್ ಮಾಡ್ಕೊಂಡಿದ್ದೀರಾ, ಏನು ಜಾತ್ರೆ ಮಾಡ್ಕೊಂಡಿದ್ದೀರಾ ನಿಮ್ಮ ಪಾಲಿಗಿದೋನ? ಇಲ್ಲ ಮೇಡಮರೇ, ಇವಳೇ ಮಾತಾಡೋದು. ನನ್ನ ಹೆಸರು ಯಾಕೆ ಹೇಳ್ದೆ ಯಾಕೆ ಹೇಳ್ದೆ ಅಂತಾಳೆ. ಮತ್ತೆ ನಾನು ಅದಿಸ್ಕೊಂಡು ಬಾಯ್ ಬಿಡಬಾರ್ದಾ? ಆ ಒಳ ಉಸಿರು ಬಿಡಂಗಿಲ್ಲ, ನೀನು ಬಾಯಿ ಮುಚ್ಚು. ಏಯ್, ನೀನೇನಾದ್ರೂ ಬಾಯ್ ಬಾಯ್ ಬಿಟ್ಟಿದೀಯ ಅಂತಂದ್ರೆ ನೋಡು ಹೇಳಿರ್ತೀನಿ. ಕುಕ್ಕರ್ಸ್ಕಳೆ ಕುಕ್ಕರ್ಸ್ಕಳೆ ಅಲ್ಲಿ ಕುಕ್ಕರ್ಸ್ಕಳೆ ಅಲ್ಲಿ ನೀನು. ನಾನು ಸುಮ್ಮನೆ ಕುಕ್ಕಂತೀನಿ. ಇವಳೆ ಮುಚ್ಚು ಬಾಯ್ ಅಂತ ಹೇಳಿದ್ದು, ಬಾಯಿ ಮುಚ್ಚು. ಯಾವಳನ ಉಸಿರು ಬಿಡ್ಬೇಕಲ್ಲ, ಏನಾನ ಮಾತಾಡ್ಬೇಕು. ಪ್ಲಾಸ್ಟರ್ ಹಾಕ್ಬಿಡ್ತೀನಿ, ಪ್ಲಾಸ್ಟರ್ ಹಾಕ್ಬಿಡ್ತೀನಿ. ಉಸಿರು ಬಿಟ್ಟರೆ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಆವಾಗಲೇ ಹೇಳಿದ್ದೀನಿ, ಗೊತ್ತಾಗಲ್ವಾ ನಿಮಗೆ?
ಇವಳು ಮತ್ತೆ ನೀನೇ ಹೇಳ್ಕೊಟ್ಟಿದ್ದು ನೀನೇ ಹೇಳ್ಕೊಟ್ಟಿದ್ದು ಅಂತ ಹೇಳ್ತಾಳೆ. ನಾನೇ ಅಂತ ಹೇಳ್ಕೊಟ್ಟಿದ್ದೀನಿ ಇವಳು ಕಳ್ತನ ಮಾಡು ಅಂತ. ನಾನು ಹೇಳ್ಕೊಟ್ಟಿದ್ದು, ನೀವು ಕೇಳಾಳೆ ಅಂತವಳು. ಏಯ್ ಬಾಯಿ ಮುಚ್ಚು ಅಂತ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿನಗೆ? ಬಾಯಿ ಮುಚ್ಕೊಂಡು ಕುಕ್ಕರ್ಸ್ಕೊ. ನಿನಗೇನೇ ಏನಾರು ತುರುಕ್ಬೇಕಾ ಬಾಯಿಗೆ? ಗಂಟ್ಲಿಗೆ ಏನಾದ್ರು ತುರುಕ್ಬಿಡ್ತೀನಿ ನೋಡು. ಬಾಯಿ ಮುಚ್ಕೊಂಡು ಕುಕ್ಕರ್ಸ್ಕಳೆ. ಬಾಯಿ ಮುಚ್ಕೊಂಡು ಕುಕ್ಕರ್ಸ್ಕೊಂಡ್ರೆ ಸರಿ, ಏನಿಲ್ಲ ನೋಡು, ಜಾಡ್ಸ್ ಹೊಡೆದು ಬಿಡ್ತೀನಿ. ಮುಕ್ಕರ್ಸ್ ಮುಚ್ಕೊಂಡು ಕುತ್ಕ. ಸರಿ ಆಯಿತು ಮೇಡಮ್ ಅವರೇ, ಆಯಿತು ಕುತ್ಕೊಂತೀನಿ. ಯಾವಳನ ಬಾಯಿ ಬಿಡಬೇಕಲ್ಲ ಅವಾಗಿರೋದು. ಏನೋ ಕಂಪ್ಲೇಂಟ್ ಇದೆ ಬಂದಿದೆ, ಮಾತಾಡ್ತಾ ಇದ್ದೀವಿ. ಇಲ್ಲಿ ಇವರಿಬ್ರು ಜಗಳ ಬಿಡಿಸೋದೇ ಆಗುತ್ತೆ ನಮಗೆ. ಆ ಕಡೆ ಸ್ವಲ್ಪ ರಿಪೇರಿ ಇದೆ, ರಿಪೇರಿ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಹಾಕೋಣ ಅಂತಂದರೆ. ಇವು ಏನಪ್ಪ ಇವರು? ಒಳಗೋಗ ನೆಗೆದು ಬಿದ್ದೋಗ, ಮನಸ್ಸಿನಾಗೆ ಬೈಕೊಂತೀನಿ. ಹಾಳಾಗೋಗೋ ನೀನು, ನಾನು ಬೈಕೊಂತೀನಿ ಒಳ್ಳೆ. ಹ್ಞೂ ಕೈ ನಾಗರ ಕಡಿಯ, ಹಾಳಾಗೋಗ. ಹ್ಞೂ ಹಾಳಾಗೋಗ. ನನಗೂ ಬರುತ್ತೆ ಕಣೆ ಮುಷ್ಣ, ನೀವು ತಿರುವಕ್ಕೆ ನನಗೂ ಬರುತ್ತೆ, ನನಗೂ ಬರುತ್ತೆ ಕಣೆ, ನನಗೂ ಬರುತ್ತೆ. ಅನ್ಕಸದಲ್ಲ, ನಾನು ಪೊಲೀ ಪೊಲೀಸ್ ನಾನು ಕರಿತೀನಿ ಇವಾಗ. ಹ್ಞೂ ಅಣ್ಕಸಿರ್ ಏನಾನ ಇವ್ರನ್ನ ಕರೆದು ಬಿಡ್ತೀನಿ ಇವಾಗ ಮೇಡಮರ್ನ. ನಾನು ಕರಿತೀನಿ ಕಣೆ, ನಾನು ಕರಿತೀನಿ. ಹ್ಞೂ ನೀನು ಅಣಕಿಸ್ತಿಲ್ವೀನಿ, ನೀನು ನಂಬ್ಲಿಲ್ವೀನಿ? ಹ್ಞೂ ನಾನೇ ನೋಡಿದೆ ಅಟ್ಕೆ ಎದ್ರಿಕೆ ಮೇಲೆ ನೀನು ದೂರ ದೂರ ನೋಡಿರಿ. ಹ್ಞೂ ನಿನ್ನ ನೆಟ್ಟು ಸುಮ್ಮ ಕುಕ್ಕರ್ಸ್ಕೊಂಬತ್ ಕಲಿ ಆತ ತಿರ್ಕೊಂಡು. ಹ್ಞೂ ಏನಿಲ್ಲ ನೋಡು. ಹ್ಞೂ ನಾನು ಅಣಗ್ಸೋದು ಪಣಗ್ಸೋದು ಏನಾರ ಮಾಡಿದರೆ ನಾನೇನು ಸುಮ್ಕಿರಲ್ಲ, ನಾನೇ ಸುಮ್ಮನಿರ ಅಂತ ಅವಳಲ್ಲ ನಾನು. ಓ ಅಳಗೋಗ ನೆಗೆದು ಬಿದ್ದೋಗ, ನೋಡೋಕ್ಕಾಗಲ್ಲ. ನಾಯಿ ಮಕ್ಕ ನಾಯಿ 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 ಥೂ ನಾಯಿ ನೀನು ನಾಯಿ. ಹ್ಞೂ ನೀನು ಎರ್ನಾಯಿ ಎರ್ನಾಯಿ. ಹ್ಞೂ ಎರ್ನಾಯಿ ನೀನು. ನೀನು ಕಜ್ಜಿ ನಾಯಿ, ಕಂತ್ರಿ ನಾಯಿ. ಹ್ಞೂ ನೀನು ಹ್ಞೂ ಎರ್ನಾಯಿ. ಹ್ಞೂ ಬೀದಿ ನಾಯಿ ನೀನು. ನೀನು ಅಷ್ಟೇನಿ, ನೀನು ಎರ್ನಾಯಿ, ಕಜ್ಜಿ ನಾಯಿ ನೀನು, ಕರೆ ನಾಯಿ. ಹ್ಞೂ ಕರೆ ನಾಯಿ ನೀನು, ಕರೆ ನಾಯಿ. ನೀ ಎತ್ತಿಲ್ಲದ ನಾಯಿ ನೀನು, ನೀ ಎತ್ತಿಲ್ಲದ ನಾಯಿ. ಹಾಳಾಗೋಗ್ತೇ ಹೋಗು. ಹ್ಞೂ ನೀನೇನು ಉದ್ಧಾರ ಆಗಲ್ಲ, ಹಾಳಾಗೋಗ್ತೇ ಹೋಗು. ಹ್ಞೂ ಹಾಳಾಗೋಗ್ತಿ ನೀನು. ಹಾಳಾಗೋಗಿರೋದು ನಾನಲ್ಲ. ಹ್ಞೂ ನೀನು ಎಲ್ಲರನ್ನೂ ಬಿಟ್ಕೊಂಡು ಹಾಳಾಗೋಗಿರಲ್ಲ ನೀನು. ನಾನೇನು ನಂದೇನು ಹಾಳಾಗೋಗಿಲ್ಲ, ನಾನು ಎಲ್ಲದ್ರಾಗೂ ಸೆನಕೈತೀನಿ. ಹ್ಞೂ ನಮ್ಮ ಅತ್ತೆ ನಮ್ಮ ಎಲ್ಲರೂ ಇದ್ದಾರೆ ನನಗೆ. ಹೋಗಿ ನಿನ್ನ ಇವಾಗ ಯಾರು ಬಿಡಿಸ್ಕೊಂತಾರೆ ಗೊತ್ತಾಗುತ್ತೆ. ಒಳಕ್ಕೆ ಯಾರು ಬಿಡಿಸ್ಯಮಲ್ಲ ನೀನು. ಹ್ಞೂ ನಿನ್ನಂತೂ ಬಿಡಿಸ್ಯಮಲ್ಲ ಒಳಕ್ಕೆ. ಅದೇನು ಮಾಡ್ಕೊಂತಿ ಮಾಡ್ಕೆ ಹೋಗು. ಹ್ಞೂ ಹೋಗೈ ಹೋಗು, ಗೊತ್ತಾಗುತ್ತೆ. ಮನೆಗೆ ಹೋಗಿ ಇವಾಗ ಬಂಡವಾಳ ಗೊತ್ತಾಗುತ್ತೆ ನಿನ್ನ ಯಾರು ಬಿಡಿಸ್ಯಮಲ್ಲ. ನೋಡಿದ್ರಲ್ಲ ವೀಕ್ಷಕರ, ಹ್ಞೂ ನನಗಂತೂ ಇವಾಗ ಏನು ಮಾಡೋಣ, ದರಿದ್ರದವಳ ಮಕ್ಕ ನೋಡೋಕ್ಕಾಗ್ದಿಲ್ಲದಕ್ಕೆ ಇತ್ಲಕ್ಕೆ ಕುಗ್ರಿಸ್ಕೊಂಡಿನಿ. ಹ್ಞೂ ಇವಳು ಮಾತು ಯಾಕೆ ಇವಳು ಮಾತು ಯಾಕಾದ್ರೂ ಕೇಳಿದ್ನೋ ಏನೋ, ಯಾಕೆ ಹಿಂಗಾತೋ ಏನೋ ಅನ್ನಿಸ್ತೈತೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಹ್ಞೂ ನನಗಂತೂ ನೋಡ್ತಾ ಇರಿ, ನೆನ್ನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಕಮ್ ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.